ಎರಡು ಕೋಟಿ ಉದ್ಯೋಗಾವಕಾಶವನ್ನು ಯುವಕರಿಗೆ ಕೊಡ್ತೇವೆ ಅಂತ ಹೇಳಿದ್ರು. ಆದರೆ ಯಾರೂ ಈ ಒಂದು ಇದಕ್ಕೆ ಉದ್ಯೋಗಾವಕಾಶ ಕೊಟ್ಟಿಲ್ಲ. ಆದ್ರೂ ಸಹ ಪಾಪ ನಿರುದ್ಯೋಗಿಗಳು ಯಾವುದೇ ಒಂದು ಬ್ಯಾಂಕಿನಿಂದಾಗಲಿ ಫೈನಾನ್ಸ್ನಿಂದ ಆಗಲಿ ಪಾಪ ಅವರು ಡ್ರೈವರ್ ಕೆಲಸ ಮಾಡಿ ಸ್ವಂತ ಗಾಡಿ ತಗೊಂಡು ಪಾಪ ಅವರು ದುಡಿಮೆ ಮಾಡ್ತಾರೆ. ತಮ್ಮ ಕುಟುಂಬವನ್ನು ಅವರು ಸಂಭಾಳಿಸ್ಕೋಬೇಕಾಗತ್ತ. ಯಾರು ಸ್ವಂತ ಹಣದಿಂದ ಯಾರು ಗಾಡಿಗಳು ಖರೀದಿ ಮಾಡುವುದಿಲ್ಲ. ಯಾವುದು ಬ್ಯಾಂಕ್ನಿಂದ ಫೈನಾನ್ಸ್ನಿಂದಲೇ ಗಾಡಿಗಳು ಖರೀದಿ ಮಾಡ್ತಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವರೊಂದು ಈ ಕಾಯ್ದೆಯನ್ನು ಏನು ಮಾಡಿದ್ದಾರೆ, ಈ ಕಾಯ್ದೆಯಾಗ ಪಾಪ ಅವರು ಏನಾದ್ರ ತಪ್ಪಿ ಹಾಕಿ ಆಕಸ್ಮಿಕ ಆಕ್ಸಿಡೆಂಟ್ ಆತಂದ್ರ ಅವ್ರ ಕತಿ ಮುಗ್ದ ಹೋತು. ಯಾಕಂದ್ರ ಇಲ್ಲೇನು ಏಳು ಸಾವಿರ ರೂಪಾಯಿ ದಂಡ ತುಂಬಬೇಕು, ಹತ್ತು ವರ್ಷ ಜೈಲ ಶಿಕ್ಷೆ ಅನುಭವಿಸಬೇಕು ಮತ್ತು ಆ ಬ್ಯಾಂಕಿನ ಕಂತನ್ನು ಯಾವಾಗ ಕಟ್ತಾರೆ ಅವರು? ಈಗ ಸರ್ಕಾರ ಹೇಳಿದ್ದಾರೆ ನಿಮಗೆ, ಅಕಸ್ಮಾತ್ ಅವ್ರು ಏನೋ ಆಕ್ಸಿಡೆಂಟ್ ಆತಂದ್ರ ಅವನು ಮತ್ತು ಬ- ಬದುಕೋದಿಲ್ಲ, ಅವರು ಆತ್ಮಹತ್ಯೆ ಮಾಡ್ಕೊಂಡು ಮಾಡ್ಕೋತ ಅಂತ ಹೇಳಿದ್ರು. ಅವ್ರು ಅಷ್ಟೇ ಅಲ್ಲ, ಅವ್ರ ಕುಟುಂಬ ಪೂರ್ತಿ ಆತ್ಮಹತ್ಯೆ ಮಾಡ್ಕೊಂತ ಮಾಡ್ಕೊಳ್ಳುವಂತ ಈ ಒಂದು ಇವರು ಕಾಯ್ದೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ಈ ಕಾಯ್ದೆ ಅವರು ಹಿಂಪಡಿಬೇಕು ಅಂತ ನಮ್ಮ ಎಲ್ಲ ಕಾಂಗ್ರೆಸ್ ಲೀಡರ್ಗಳಿಗೆ ಹೇಳಿದ್ದಾರೆ. ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲವನ್ನು ನಾವು ಕೊಡ್ತೇವೆ. ಆ ಕಾಯ್ದೆಯನ್ನು ಹಿಂಪಡ್ ಪಡ್ಕೊಂಡಿಲ್ಲ ಅಂದ್ರೆ ನಾವು ನೀವು ಎಲ್ಲಿಗೆ ಹೋರಾಟ ಮಾಡ್ತೀರಿ, ಅದಕ್ಕೆ ನಾವು ಸಂಪೂರ್ಣವಾದಂತಹ ಬೆಂಬಲವನ್ನು ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.